ಸ್ವಾಗತ ಸ್ನೇಹಿತರೆ, ನಾನು ಇಂದು ಈ ವಿಡಿಯೋದಲ್ಲಿ ಎಸ್ ಎ ಟಿ ಎಸ್ನಲ್ಲಿ ಟಿ ಸಿ ಇಶ್ಯೂ ಮಾಡುವಂತಹ ವಿಧಾನವನ್ನು ತಿಳಿಸಿಕೊಡ್ತಿದ್ದೇನೆ. ಯೂಸರ್ I D ಪಾಸ್ವರ್ಡನ್ನು ಎಂಟರ್ ಮಾಡಿ ನೀಡಿರುವಂತಹ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಬಟನನ್ನು ಕ್ಲಿಕ್ ಮಾಡುತ್ತೇನೆ. ಲಾಗಿನ್ ಬಟನ್ ಕ್ಲಿಕ್ ಮಾಡಿದ ನಂತರ ನೀವು ಎಸ್ ಎ ಟಿ ಎಸ್ನ ಮುಖ್ಯ ಪರದೆಯಲ್ಲಿ ಲಾಗಿನ್ ಆಗುತ್ತೀರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೋಡಿ ಸ್ನೇಹಿತರೆ, ಲಾಗಿನ್ ಆಗಿದ್ದೇನೆ, ಮುಖ್ಯ ಪರದೆಯಲ್ಲಿದ್ದೇನೆ. ಈಗ Student Management System one to tenth ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ತದನಂತರ ಇಂಡಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಎನ್ನುವಂತಹ ಆಪ್ಷನನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿ ಇಂಡಿವಿಜುವಲ್ ಟಿ ಸಿ ಇಶ್ಯೂ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನೋಡಿ, ಮತ್ತೊಮ್ಮೆ ಹೇಳ್ಕೊಡ್ತಾ ಇದ್ದೇನೆ. Student Management System one to tenth ಇದರಲ್ಲಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ತದನಂತರ ಇಂಡಿವಿಜುವಲ್ ಟಿ ಸಿ ಇಶ್ಯೂ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಈ ಪರದೆಯಲ್ಲಿ ನೀವು ಮಗುವಿನ SATS ನಂಬರ್, ರೆಗ್ಯುಲರ್ ಅಥವಾ ಆರ್ ಟಿ ಐ ಅಥವಾ ಈ ಮಾಹಿತಿಯನ್ನು ಸೆಲೆಕ್ಟ್ ಮಾಡ್ತೀರಿ. ವರ್ಷ ಮತ್ತು ಯಾವ ವರ್ಷ ಎಂದು ಸೆಲೆಕ್ಟ್ ಮಾಡುತ್ತೀರಿ. ತದನಂತರ Generate T C for next academic year ಇದ್ದರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡಿ ಸರ್ಚ್ ಬಟನನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಆ ಮಗುವಿನ ಡೀಟೇಲ್ಸ್ ಸಿಗುತ್ತದೆ. ಸ್ನೇಹಿತರೆ, ನಿಮಗೆ ಈ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಉದಾಹರಣೆಗಾಗಿ ಒಂದು ಮಗುವಿನ ಒಂದು ಎಸ್ ಎ ಟಿ ಎಸ್ ಸಂಖ್ಯೆಯನ್ನು ಎಂಟರ್ ಮಾಡುತ್ತಿದ್ದೇನೆ. ಅಲ್ಲಿ ಕ್ಲಾಸನ್ನು ಸೆಲೆಕ್ಟ್ ಮಾಡುತ್ತೇನೆ. ತದನಂತರ ಉಳಿದಿರುವ ನಿಮಗೆ ತಿಳಿಸಿರುವಂತಹ ಎಲ್ಲ ಮಾಹಿತಿಯನ್ನು ಈ ಮಗುವಿನ ಡೀಟೇಲ್ಸನ್ನು ನಾನು ಸೆಲೆಕ್ಟ್ ಮಾಡಿ ಸರ್ಚ್ ಎನ್ನುವ ಬಟನನ್ನು ಕ್ಲಿಕ್ ಮಾಡುತ್ತೇನೆ. ಆ ಮಗುವಿನ ಡೀಟೇಲ್ಸ್ ನಮಗೆ ಸರ್ಚ್ ಆಗಿ ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಸಿಗುತ್ತದೆ. ನೋಡಿ, ನಾನು ಸರ್ಚ್ ಬಟನನ್ನು ಕ್ಲಿಕ್ ಮಾಡಿದ್ದೇನೆ. ಇಲ್ಲಿ ಮಗುವಿನ SATS ಸಂಖ್ಯೆ, ತರಗತಿ ಇದೆ. ಅದರ ಮುಂದೆ ಇಶ್ಯೂ ಎನ್ನುವ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡುತ್ತೇನೆ. ಸ್ನೇಹಿತರೆ, ನೀವು ಈವರೆಗೂ ಸಹ C S S portal Canara Bank ಪೋರ್ಟಲ್ನಲ್ಲಿ ಬಿಲ್ ತಯಾರಿಸುವ ವಿಧಾನವನ್ನು ನೋಡಿಲ್ಲ ಎನ್ನುವುದಾದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಅದರ ಲಿಂಕನ್ನು ಕೊಟ್ಟಿರುವೆ. ಅದನ್ನು ಕ್ಲಿಕ್ ಮಾಡಿ ಸಿ ಎಸ್ ಎಸ್ ಪೋರ್ಟಲ್ನಲ್ಲಿ ಬಿಲ್ ತಯಾರಿಸುವ ವಿಧಾನವನ್ನು ನೋಡಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿದ್ಯಾರ್ಥಿಯ ಡೀಟೇಲ್ಸ್ ಬಂದಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ನಾವು ಕೆಲವು ಮುಖ್ಯವಾದ ಅಂಶಗಳನ್ನು ಗಮನಿಸಬೇಕಾಗಿರುತ್ತದೆ. ಅದೇನಪ್ಪ ಅಂದರೆ, ನಾವು ಇಲ್ಲಿ ಎಡಿಟ್ ಎನ್ನುವ ಆಪ್ಷನ್ನನ್ನು ಕ್ಲಿಕ್ ಮಾಡಿ ವಿದ್ಯಾರ್ಥಿ ಟಿ ಸಿ ನೀಡಲು ನೀಡಿದಂತಹ ಅರ್ಜಿ ದಿನಾಂಕ, ನಾವು ಟಿ ಸಿಯನ್ನು ನೀಡುತ್ತಿರುವಂತಹ ದಿನಾಂಕ ಮತ್ತಿತರ ಚಿಕ್ಕ ಪುಟ್ಟ ಇನ್ಫಾರ್ಮೇಷನ್ಗಳನ್ನು ಎಂಟರ್ ಮಾಡಿ ನಾವು ಜನರೇಟ್ ಟಿ ಸಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗಿರುತ್ತದೆ. ನೋಡಿ, ಜನರೇಟ್ ಟಿ ಸಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಟಿ ಸಿ ಜನರೇಟ್ ಆಗುತ್ತದೆ ಸ್ನೇಹಿತರೆ. ತದನಂತರ ನೀವು ಪ್ರಿಂಟ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ ಟಿ ಸಿಯನ್ನು ಪ್ರಿಂಟ್ ಕೊಡಬಹುದು ಸ್ನೇಹಿತರೆ. Thank you for watching.